ಬೇಬಿ, ಪಾರ್ಟಿ ಹೆಂಗಿತ್ತು? ಚೆನ್ನಾಗಿತ್ತಲ್ವಾ? ಹ್ಞೂ ಮಮ್ಮಿ, ಚೆನ್ನಾಗಿತ್ತು ಪಾರ್ಟಿ. ಎಷ್ಟು ಬೇಗ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ಯಲ್ವಾ ನೀನು? ಮತ್ತೆ ನಾನು ಅಂದರೆ ಸುಮ್ಮನೆನಾ? ಕೋಟ್ಯಾಧೀಶ್ವರು ಆಗಿದ್ದೀವಿ ಅಂದಮೇಲೆ ಹಂಗೆ ಇರಬೇಕು. ಎಲ್ಲ ಗೊತ್ತು ನನಗಿವಾಗ. ಹಾಂ, ಆಮೇಲೆ ಹೇಳಿದ್ನಲ್ಲ ನನ್ನ ಫ್ರೆಂಡ್ ಮಗ ಅಮೆರಿಕದಲ್ಲಿದ್ದಾನೆ ಅಂತ. ಹ್ಞೂ, ನನ್ನ ಫ್ರೆಂಡು ನಿನ್ನ ನೋಡಿ ತುಂಬ ಇಷ್ಟಪಟ್ಟಿದ್ದಾಳೆ. ನಿನ್ನ ಫೋಟೋನು ಕೊಟ್ಟಿದ್ದೀನಿ. ನನ್ನ ಮಗನ ಕಳಿಸ್ತೀನಿ, ನನ್ನ ಮಗನೂ ಇಷ್ಟಪಡ್ತಾನೆ ಅಂತ ಅಂದ್ಲು. ಹುಡುಗನೂ ನಿನ್ನ ಇಷ್ಟಪಟ್ಬಿಟ್ರೆ ಆದಷ್ಟು ಬೇಗ ನಿನ್ನ ಮದುವೆ ಮಾಡಿಬಿಡದೆ. ನೀನು ಯಾವನ್ ಯಾವನ್ನೋ ಅರುಣ ಅವನ್ನ ಲವ್ ಮಾಡಿ ಕಷ್ಟಪಟ್ಕೊಂಡ್ಬಂದೆ. ಏನೋ ಅವರಂತೂ ಆಟ ಇಟ್ಕೊಂಡ್ಬಿಟ್ಟಾರೆ ಅಂದ ತಕ್ಷಣ ಅವರೇ ದೊಡ್ಡ ಶ್ರೀಮಂತರು ಅನ್ಕೊಂಡ್ಬಿಟ್ವಲ್ಲ. ಇವ್ನು ನೋಡು ಅಮೇರಿಕದಲ್ಲಿದ್ದಾನೆ, ನೀನು ಅಮೇರಿಕದಲ್ಲಿ ಸೆಟ್ಲ್ ಆದರೆ ನಾವು ಅಮೇರಿಕಕ್ಕೆ ಬರ್ಬೋದು. <laughs> ಆದಷ್ಟು ಬೇಗ ನಿನ್ನ ಮದುವೆನೂ ಮಾಡಿಬಿಡ್ಬೇಕು.
ಬೇಬಿ, ಯಾವ ಹುಡುಗ ಅಂತ ನನಗೆ ತೋರಿಸ್ಲೇ ಇಲ್ಲ.
ಅಯ್ಯೋ, ನೀನು ನೋಡಿ ಏನಾಗಬೇಕು, ಸುಮ್ಮನೆ ಇರು. ನಾನು ನನ್ನ ಮಗಳು ನೋಡಿದ್ರೆ ಅಷ್ಟೇ ಸಾಕು. ಇನ್ನೊಂದ್ಸಲ ತೋರಿಸ್ತೀನಂತೆ, ಸುಮ್ಮನೆ ಇರು. ಬೇಬಿ, ಹುಡುಗನ ಫೋಟೋ ನಿನಗೂ ಕಳ್ಸಿದ್ದೀನಿ ನೋಡು, ಹೆಂಗಿದ್ದಾನೆ ಅಂತ. ಒಳ್ಳೆ ಹೀರೋ ಥರ ಇದ್ದಾನೆ. ನಂಗಂತ ಹುಡುಗ ತುಂಬ ಇಷ್ಟ ಆಯಿತು. ನಿನ್ಗೇನು ಅನ್ನಿಸ್ತು ನೋಡು. ಹೌದಾ ಮಮ್ಮಿ? Yes baby. ಸರಿ, ನೋಡ್ತೀನಿ ಮಮ್ಮಿ. ನೋಡ್ಬಿಟ್ಟು ನಾಳೆ ಹೇಳು. ನನಗೂ ಪಾರ್ಟಿಲಿ ತುಂಬ ಟಯರ್ಡ್ ಆಗಿದೆ, ನಾನು ಬೇಗ ಮಲ್ಕೋಬೇಕು. ನೀನು ಹೋಗಿ ಮಲ್ಕೋಗು. ಹಾಂ ಸರಿ ಮಮ್ಮಿ, ಆಯಿತು.
ಹಾಂ, ನನಗೂ ನಿದ್ದೆ ಬರ್ತದೆ. ನಾನು ಇಲ್ಲೇ ಸೋಫಾ ಮೇಲೆ ಮನಿಕೊಬಿಡ್ತೀನಿ.
ನಿಂದು ಬರೀ ಅದೇ ತಾನೇ? ಬರೀ ಚೆನ್ನಾಗಿ ತಿನ್ನೋದು, ನಿದ್ದೆ ಮಾಡೋದು, ಇಷ್ಟೇ ಸಾಕು ನಿನಗೆ. ಛೇ, ಇಲ್ಲೇ ಬಿದ್ಕೋ. ಬೇಬಿ, ಹೋಗಮ್ಮ ನಿನ್ನ ರೂಮ್ಗೆ. ನಿನ್ನ ಮೊಬೈಲ್ಗೆ ಫೋಟೋ ಕಳಿಸಿದ್ದೀನಿ ನೋಡು. ಹಾಂ okay mummy. My God, I am so tired. Party ಅಂತೂ ಸಖತ್ತಾಗಿತ್ತು. ನಮಗೂ ಇಂಥದ್ದೊಂದು ದಿನ ಬರುತ್ತೆ ಅಂತ <laughs> ನೆನ್ಸ್ಕೊಂಡೇ ಇರಲಿಲ್ಲ. ಆರಾಮಾಗಿ ಮಲ್ಕೊಳ್ಳೋಣ. ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಮಗಳಿಗೆ ಅಮೇರಿಕ ಹುಡುಗ ಸೆಲೆಕ್ಟ್ ಆಗಿಬಿಟ್ರೆ ಅವಳಿಗೂ ಮದುವೆ ಮಾಡಿ ನಾನು ಅಮೇರಿಕಕ್ಕೆ ಹೋಗ್ಬೋದು. ಇವಾಗ ಒಳ್ಳೆ ನಿದ್ದೆ ಮಾಡೋಣ. ಹೆಂಗಿದ್ದು ಹೆಂಗಾಗಿದ್ದೀವಿ, ಮಲ್ಕೊಳಕ್ಕೆ ಒಂದು ಚಾಪೆ ಕೂಡ ಇರ್ತಿರ್ಲಿಲ್ಲ. ಇವಾಗ ನೋಡಿ ನನ್ನ ಲೈಫ್ ಹೆಂಗಿದೆ ಅಂತ. ಒಂದೇ ಒಂದು ದಿನದಲ್ಲಿ ಕೋಟ್ಯಾಧೀಶ್ವರ ಆಗ್ಬಿಟ್ರು. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದೀವೋ ಏನೋ, ಕೊನೆಗೂ ಆ ದೇವರು ಕಂಡ್ಬಿಟ್ನಲ್ಲ. ಹಾಂ ಹಾಂ, ಒಳ್ಳೆ ನಿದ್ದೆ. ಕಣ್ಣು ಮುಚ್ಚಿದ್ರೆ ಪಟ್ಟಂತ ನಿದ್ದೆ ಬರುತ್ತೆ, ಅಷ್ಟು ಸುಸ್ತಾಗದೆ. ನಾಳೆ ಏನು ಪ್ಲಾನ್ ಮಾಡೋದು? ಫೋಟೋ ಶೂಟ್ ಎಲ್ಲ ಆದಮೇಲೆ ವರ್ಲ್ಡ್ ಟೂರ್ ಹೋಗ್ಬೇಕು. ಒಬ್ರಿಗೂ ಹೇಳ್ಬೇಕಿತ್ತು, ನಾಳೆ ನಾನೇ ಎದಳೋವರೆಗೂ ಯಾರು ನನ್ನ ಏಳಿಸ್ಬೇಡಿ ಅಂತ. ಚೆನ್ನಾಗಿ ನಿದ್ದೆ ಮಾಡಬೇಕು. ಹಾಂ, ಇದೇನಿದು? ಅಯ್ಯೋ ದೇವ್ರೇ, ನಾನು ಇಷ್ಟೊತ್ತು ಕಂಡಿದ್ದು ಕನ್ಸ? ತರಿಕೆ ಕನ್ಸ ಇದೆಲ್ಲ. ಅಯ್ಯೋ, ನಾನು ನಿಜ ಅನ್ಕೊಂಡ್ಬಿಟ್ಟಿದ್ನಲ್ಲ. ಇನ್ನೂ ಶ್ರೀಮಂತರ ಆಗಿಲ್ವಾ ನಾವು? ನಾನು ಇನ್ನೂ ಚಿನ್ನ ತಾಕೊಂಡೇ ಇಲ್ವಾ? ಅಯ್ಯೋ ದೇವ್ರೇ, ಎಷ್ಟು ಚೆನ್ನಾಗಿತ್ತು. ನಿಜವಾಗ್ಲೂ ಅಷ್ಟೆಲ್ಲ ಶ್ರೀಮಂತ ಆಯ್ತೀವಾ? ಟೈಮ್ ಎಷ್ಟಾಗಿರೋದು? <laughs> 5 ಗಂಟೆ. ಬೆಳಗ್ಗೆ ಜಾವದ ಕನಸು ನಿಜ ಆಯ್ತದೆ ಅಂದ್ರೆ ಇದೆಲ್ಲ ನಿಜ ಆಯ್ತದೆ. ಅಯ್ಯೋ ಅಯ್ಯೋ, ನಿನ್ನೂ ಆ ಹೊಲದ ಹತ್ರ ಹೋಗೇ ಇಲ್ವಾ? ಛೇ, ಇದೆಲ್ಲ ಕನ್ಸಾಯ್ತಲ್ಲ. ಇದೆಲ್ಲ ನಿಜ ಆಗೇ ಆಯ್ತದೆ. ಇನ್ನೂ ಆ ಜಾಗಕ್ಕೆ ಹೋಗೇ ಇಲ್ಲ. ಅಲ್ಲೇ ಟೈಮ್ ಆಗ್ಬಿಟ್ಟದೆ. ಯಾವ ಜಾಗದಲ್ಲಿ ಸಿಕ್ತು ಅದೇ ಜಾಗದಲ್ಲಿ ಅಗದ್ ನೋಡ್ಬೇಕು. ಖಂಡಿತ ಸಿಕ್ಕೇ ಸಿಗ್ತದೆ. ರೀ ರೀ, ಎದಳು ಮ್ಯಾಕೆ? ಏ, ಎದಳು ಮ್ಯಾಕೆ?
ಏನ್ಲೇ, ಅಲ್ಲೇ ಬೆಳಕಾಗ್ಬಿಡ್ತಾ?
ಥೂ, ನಿನ್ ದುಂಡು ಬೆಂಕಿ ಹಾಕ, ಏಳು ಮ್ಯಾಕೆ? ಅರ್ಧದನೇ ಬರೀ ನಿದ್ದೆ ನಿದ್ದೆ ಅಂತ ಸಾಯ್ತಿಯಲ್ಲ. ಆ ಕನ್ಸಲ್ಲೂ ಅಷ್ಟೇ, ನಾನು ನನ್ನ ಮಗಳು ಅಷ್ಟು ಚೆನ್ನಾಗಿದ್ರು, ನೀನ್ ಮಾತ್ರ ಬರೀ ನಿದ್ದೆ ಊಟ ಅನ್ನುವೆ. ನಿನ್ ಬುದ್ಧಿ ಎಲ್ಬಿಟ್ಟು ಏಳು ಮ್ಯಾಕೆ?
ಹ್ಞೂ, ಯಾಕ್ಲೆ ಹೆಂಗೆ ಆಡ್ತಾಯಿದಿ? ಯಾಕೆ 50 ಸತಿ ಮನ್ಗಿರೋನ ಏಳಿಸ್ತಾ ಇದ್ದೀ ಹಿಂಗೆ?
ಥೂ, ಚೆನ್ನಾಗಿರ್ಬೇಕು, ಚೆನ್ನಾಗಿ ಬದುಕಬೇಕು ಅನ್ನೋದಿಲ್ಲ, ಬರೀ ನಿದ್ದೆ ನಿದ್ದೆ ಊಟ ಅಂತ ಸಾಯ್ತಾನೆ. ನಿಂಗಾಗ್ಲೇ ಹೇಳಿಲ್ವಾ? ಶಿಲ್ಪ ಹೇಳಿದ್ಲಲ್ಲ, ಆ ಜಾಗದಲ್ಲಿ ಚಿನ್ನ ಸಿಗ್ತದೆ ಕಣ್ರಿ.
ಹ್ಞೂ, ಸಿಕ್ಬಿಡ್ತದೆ ಇವಳಿಗೆ ಚಿನ್ನ. ಏನೂ ಇಲ್ಲ ಅಲ್ದೆ ಹೊಗಳವೇ, ಸುಮ್ಮನಿರು. ಎಲ್ಲ ಎದ್ರಕ ಎದ್ರಕ ಸಾಯ್ತಾರೆ, ನೀನು ಯಾಕೆ ಹಿಂಗೆ ಆಡ್ತಿದ್ದಿ ಚಿನ್ನದೇ ಚಿನ್ನದೇ ಅಂತ?
ಅಯ್ಯೋ, ನಿನಗೆ ಗೊತ್ತಾಯ್ಕಿಲ್ಲ. ಏನು ಗೊತ್ತಾ, ನನ್ ಕನ್ಸು ಬಿದ್ದಿತ್ತು. ಕನ್ಸಲ್ಲಿ ಆ ಜಾಗಕ್ಕೆ ಹೋಗಿ ನಾನು ಒಂದು ಮಡಕೆ ಚಿನ್ನ, ಅಯ್ಯಪ್ಪ ಒಸ್ಸಿದ್ದಿತ್ತಿಲ್ಲ, ಅದನ್ನೆಲ್ಲ ಮಾರಿ ದುಡ್ಡು ತಗೊಂಡು ಒಂದು ದೊಡ್ಡ ಬಂಗ್ಲೆ ಕಟ್ಟಿದ್ದು. ಹೆಂಗಿದ್ದೋ ಗೊತ್ತಾ, ನಾವು ನೆನ್ಸ್ಕೊಳಕ್ಕೆ ಒಂಥರ ಖುಷಿ. ಅದು ಬೆಳಗಿನ ಜಾವದ ಕನ್ಸು ಬೇರೆ ನಿಜ ಆಯ್ತದೆ. ನಮಗೆ ಚಿನ್ನ ಸಿಕ್ಕೇ ಸಿಗ್ತದೆ. ಒಂದು ಒಳ್ಳೆ ಮನೆನ ಕನ್ಸಲ್ಲಿ ಹೆಂಗಿದ್ವು ಹಂಗೆ ಆಯ್ತೀವಿ. ಅದಕ್ಕೆ ಬಾಬಾ ಗುದ್ಲಿ ಆರೆ ಪಿಕಾಸಿ ಎಲ್ಲ ತಕಬಾ. ಅದ್ಬಿಟ್ಟು ಒಂದು ಮಡಕೆ ಚಿನ್ನ ಸಿಕ್ಕೇ ಸಿಗ್ತದೆ, ನನಗೆ ಗೊತ್ತು. ಸಿಕ್ಕಿದ ತಕ್ಷಣ ಮಾರ್ಬಿಟ್ಟು ಈ ಊರ್ನೇ ಬಿಟ್ಬಿಟ್ಟು ಯಾರು ಸಿಟಿಲಿ ಒಳ್ಳೆ ಮನೆ ತಕೊಂಡು ನನ್ನ ಕನ್ಸಲ್ಲಿ ನಾನು ಏನೇನು ಮಾಡ್ತಿದ್ದೆ, ಪಾರ್ಟಿ ಮಾಡ್ತಿದ್ದೆ, ಶಾಪಿಂಗ್ ಮಾಡ್ತಿದ್ದೆ. ಆಮೇಲೆ ಏನು ಗೊತ್ತಾ, ನಮ್ಮ ಬಂಗಾರಿಗೆ ಅಮೇರಿಕದಿಂದ ಗಂಡು ಮದ್ವೆ ಆಗ್ಬೇಕಿತ್ತು ಗೊತ್ತಾ? ಅಯ್ಯೋ, ನಿನ್ಗೆ ಹೇಳಿ ಹೆಂಗೆ ಹೇಳೋದು ಅಂತಾನೆ ಗೊತ್ತಾಯ್ತಿಲ್ಲ. ನಾನು ಎಷ್ಟು ಸಣ್ಣ ಆಗಿದೆ ಗೊತ್ತಾ, ಎಂತೆಂತ ಬಟ್ಟೆ ಹಾಕುತ್ತಿದ್ದೆ ಗೊತ್ತಾ, ನಾನು ಹೆಂಗ್ ಮಾತಾಡ್ತಿದ್ದೆ ಗೊತ್ತಾ, ಇಂಗ್ಲೀಷ್ ಎಲ್ಲ ಮಾತಾಡ್ತಿದ್ದೆ ಗೊತ್ತಾ ನಾನು.
ಏ, ಕನ್ಸ್ಕೊಳಕ್ ಒಂದು ಇತಿಮಿತಿ ಬೇಡವಾ? ಯಾಕ್ಲೆ ಗೌರಿ ಹಿಂಗೆ ಆಡ್ತಿದ್ದಿ ಹುಚ್ಚು ಬಂದಂಗೆ ಮಧ್ಯರಾತ್ರಿ ಎಳ್ಸ್ಬಿಟ್ಟು?
ಥೂ, ಮಧ್ಯರಾತ್ರಿ ಅಂತೆ ನೋಡು, ಆಲೆ 5 ಗಂಟೆ. ಏನ್ ನಿಜವಾಗ್ಲೂ ನನ್ನ ಕನ್ಸಲ್ಲೂ ಅಷ್ಟೇ ಬಾಬಾ ಅಂತ ನೀನು ಕರಿತಾವನಿ, ನೀನು ಬರ್ನೇ ಇಲ್ಲ. ನಾನು ಒಬ್ಳೇ ಹೋಗಿದ್ದೆ. ಅವಾಗ ನನಗೆ ಸಿಕ್ತು, ಹೋಗ್ಲಿ ಪಾಪ ಅಂತ ಇನ್ನು ಜೊತೆಲಿ ಕರ್ಕೋಗಿದ್ದೆ ಗೊತ್ತಾ. ಏನಾರು ನೀನು ಬರ್ನಿಲ್ಲ ನನ್ನ ಜೊತೆ ಅಂದ್ರೆ ಕನ್ಸಲ್ಲೇನೋ ಹೋಗ್ಲಿ ಪಾಪ ಅಂತ ಇನ್ನು ನಮ್ಮ ಜೊತೆಲಿ ಮಡಿಕೊಂಡಿದ್ದೆ. ಈಗ ಏನಾರು ನೀನು ಬರ್ನಿಲ್ಲ ಅಂದ್ರೆ ಒಬ್ಳೇ ಹೋಯ್ತೀನಿ. ನನ್ಗೇನಾರು ಚಿನ್ನ ಸಿಕ್ತಾಗ ನಿನ್ನ ಇಲ್ಲೇ ಬಿಸಾಕ್ಬಿಟ್ಟು ಹೋಯ್ತೀನಿ. ಮರ್ಯಾದಿಂದ ಬಾ ನನ್ನ ಜೊತೆ.
ಏಯ್, ನಿನ್ಗೆ ಮಾಡಕ್ಕೆ ಕೆಲ್ಸ ಇಲ್ವಾ ನಿನಗೆ? ಜಕಲಿಯಲ್ಲೆಲ್ಲ ದೆವ್ವ ಭೂತಾವೆ.
ಏ ಅಂಥದ್ದು ಇಲ್ಲ, ನನ್ನ ಕನ್ಸಲ್ಲಿ ಹೋಗಿತಿಲ್ವಾ? ಏನಂದ್ರೆ ಏನು ಇತ್ತಿತ್ತಿಲ್ಲ ಅಲ್ಲಿ.
ಅಯ್ಯೋ, ಕನ್ಸನ್ನೇ ನಿಜ ಅನ್ಕೊಂಡಿದ್ದೆಲ್ಲ ದಡ್ಡ ಮುಂಡೆದೆ ನೀನು. ಅಲ್ಲಿ ಯಾರೂ ಹೋಯ್ಕಿಲ್ಲ.
ಯಾಕೆ ಹೋಯ್ಕಿಲ್ಲ? ಆ ಸರೋಜಿ ಅವಳಿಗೂ ಹಂಗೆ ಚಿನ್ನ ಸಿಕ್ಕಿತಂತೆ. ಎಲ್ಲ ನಿಜ ತಾನೇ? ಅವಳಿಗೆ ಸಿಕ್ಕದೆ ಅಂದ್ರೆ ನನಗೂ ಸಿಗ್ತದೆ. ಅದ್ರಲ್ಲೂ ಕನ್ಸಲ್ಲಿ ಬೇರೆ ಎಲ್ಲ ಬಂದ್ಬಿಟ್ಟದೆ. ಕನ್ಸಲ್ಲಿ ಹೆಂಗಿದ್ನೋ ಹಂಗೆ ಮಾಡಲೇಬೇಕು. ನೀನು ಬಂದಿಯೋ ಬರೋಕಿಲ್ವೋ ಅಷ್ಟೇ ಹೇಳು, ನಾನೇ ಹೋಯ್ತೀನಿ. ನನಗೇನು ಭಯ ಇಲ್ಲ.
ಅಲ್ಲ ಕಲೆ, ದೆವ್ವ ಭೂತ ಅಂದ್ರೆ ಅಷ್ಟೊಂದು ಭಯ ಪಡ್ತಿದ್ದೆ, ಇವತ್ತೇನು ಒಬ್ಳೆ ಹೋಯ್ತೀನಿ ಅಂತಿದ್ಯಲ್ಲ?
ದೆವ್ವ ಭೂತ ಅಂದ್ರೆ ನನಗೆ ಇವಾಗ ಭಯ ಇಲ್ಲ. ನನಗೇನಿದ್ರು ಚಿನ್ನದ ಮೇಲೆ ಕಣ್ಣು. ಬಾ ಅದಕ್ಕೆ ನೀನುವೇ. ಇಬ್ರು ಹೋದ್ರೆ ಇಬ್ರು ಅಂತ ಆಗಿರ್ಬೋದು, ಆಗ ಬೇಗ ಕೆಲಸ ಆಯ್ತದೆ. ಬಾ ಬಾ.
ಯಪ್ಪ, ನಾನು ಮಾತ್ರ ಬರೀಕಿಲ್ಲ, ಎಲ್ಲ ದೆವ್ವಗಳವೆ.
ಅಯ್, ನಿನಗೊಂದ್ಸರಿ ಅರ್ಥ ಆಯ್ಕಿವ, ಅಲ್ಲಿ ಏನಿಲ್ಲ ಕಂದ.
ಇಲ್ಲ ಕಣಪ್ಪ, ನಾನು ಮಾತ್ರ ಬರೀಕಿಲ್ಲ, ನೀನು ಹೋಗ್ಬೇಡ, ಸುಮ್ ಬಿದ್ಕೋ. ಯಾವ ಚಿನ್ನ ಸಿಕ್ಕದ್ ನಿನಗೆ? ಬರೀ ಕಾಣಿಸ್ಕೊಂಡಿದ್ದೀಯ ಅಷ್ಟೇ.
ಏ, ನಿನಗೆ ಗೊತ್ತಾಯ್ಕಿಲ್ಲ, ನೀನು ಬರೋಕಿಲ್ವಾ? ಸರಿ ಇರು, ನಾನೇ ಹೋಯ್ತೀನಿ. ಏನಾದ್ರು ಚಿನ್ನ ಸಿಗ್ತದಲ್ಲ, ಆಗ ಒಂದು ಬಿಡುಗಾಸು ಕೊಡಕ್ಕಿಲ್ಲ ನಿನಗೆ. ನಾನು ನನ್ನ ಮಗಳು ಸಿಟಿಗೆ ಹೊಂಟೈತೀವಿ, ನೀನು ಇಲ್ಲೇ ಬಿದ್ದು ಸಾಯಿ.
ಹ್ಞೂ, ಸಿಗ್ತದ ನಿನಗೆ, ಕಾಯ್ಕ ಕೂತ್ಕೋ. ನೀನು ಹೆಂಗಾರು ಮಾಡ್ಕೊ, ನಾನು ಮಾತ್ರ ಎಲ್ಗೂ ಬರೀಕಿಲ್ಲ ಕಣಪ್ಪ.
ಥೂ, ಎದ್ರ ಪುಕ್ಲ ಎದ್ರಕ ಎದ್ರಕ ಸಾಯ್ತಾನೆ. ನೀವು ಆ ಕನ್ಸು ಬೀಳ್ಬೇಕಿತ್ತು. ನಿನಗೆ ಬಿದ್ದೇನು ಪ್ರಯೋಜನ? ನೀನು ಈಗಲೂ ಹಂಗೆ ಇದ್ದೆ, ಎಲ್ಲ ಇದ್ರು ಹಂಗೆ ಇದ್ದೆ. ನಾನು ಹೆಂಗಿದ್ದೆ ಗೊತ್ತಾ? ಮಹಾರಾಣಿ ಮಹಾರಾಣಿ ಹಂಗಿದ್ದೆ. ಇನ್ನೂ ಒಂಚೂರು ಕನ್ಸು ಮುಂದಕ್ಕಾರು ಹೋಗ್ಬೇಕಿತ್ತು. ಏನು ಗೊತ್ತಾ, ದೊಡ್ಡ ಪಾರ್ಟಿ ಮಾಡಿ ಮಲಗಿದ್ದು. ಬೆಳಿಗ್ಗೆ ಎದ್ದು ವರ್ಲ್ಡ್ ಟೂರ್ಗೆ ಹೋಗೋದ ಅಂತ ಅನ್ಕೊಂಡು.
<laughs> ಒಳ್ಳೆ ಕನ್ಸ್ಕೊಂಡಿದ್ದೀ ಬಿಡು.
ನಿನಗೆ ನೆಗ ಮಾಡ್ತೀನಿ ಮಾಡ್ತೀನಿ ಇರು. ಏನು ಬರೀಕಿವ ನೀನು?
ಇಲ್ಲ ಇಲ್ಲ ಕಣಪ್ಪ, ನಾನು ಬರೀಕಿಲ್ಲ, ಏನಾರು ಮಾಡ್ಕೊ, ನಮ್ಮ ಮನಿಕತ್ತೀನಿ. <laughs> ಕನ್ಸಲ್ಲಿ ಕಾಣ್ಬಿಡ್ತಂತೆ, ಹಂಗೆ ಆಗ್ಬಿಟ್ಟದಂತೆ, ಸುಮ್ಮನೆ ಬಿದ್ಕೋ.
ಇಷ್ಟೋದಲ್ಲಿ ಎಲ್ಗೋದಿ? ದೆವ್ವ ಭೂತಗಳಾಗಬೇಕಂತ ಇಲ್ಲಿ.
ನಿನ್ನ ನಂಬ್ಕೊಂಡ್ರೆ ಹಿಂಗೆ ನೀನು. ಹಿಂಗೆ ಬರ್ದರಿರು, ನಾನೇ ಹೋಯ್ತಾನೆ. ಆಮೇಲೆ ನನ್ನ ಕಾಲ ಹಿಡಿಯಕ್ಕೆ ಬತ್ತೀಯಲ್ಲ, ಆಗ ಮಾಡ್ತೀನಿ ನಿನಗೆ. ನನ್ನ ಮಗ ಬರೀಕಿಲ್ಲ ಅಂತಾನಲ್ಲ, ಎಷ್ಟು ಕೊಬ್ಬಿರ್ಬೋದು. ನನ್ನ ಮಾತೇ ನಂಬಕ್ಕಿಲ್ಲ ಅಲ್ವಾ ಇವನು? ಈಗಲ್ಲ, ಆಮೇಲೆ ಇವನೇ ನಂಬ್ತಾನೆ. ಆಗ ಬಾ, ಮಾಡ್ತೀನಿ ನಿನಗೆ. ಏನು ಮಾಡೋದೀಗ? ಯಾಕೆ ಯೋಚನೆ ಮಾಡಬೇಕು? ಕನ್ಸಲು ನಾನು ಒಬ್ಬಳೇ ಹೋಗಿ ತಾನೇ ತಂದಿದ್ದು. ಈಗಲೂ ಹಂಗೆ ಮಾಡದ. ಅದು ಏನಾರು ಆಗಲಿ, ಅಪ್ಪರ ಅಲ್ದರು ಉಸಿನಾರು ಸಿಗ್ತದೆ. ಹ್ಞೂ, ಹೋಗ್ಲೇಬೇಕು ನಾನು. ಗುದ್ಲಿ ಯಾರೇ ಎಲ್ಲ ತಗೊಂಡೋಗ್ಬೇಕು. ಈ ನನ್ನ ಮಗ ಬಂದಿದ್ರೆ ಜಲ್ದಿ ಕೆಲಸ ಆಯ್ತಿತ್ತಿಲ್ವಾ?
ಹೋಗು ಹೋಗು, ದೆವ್ವ ಹಿಡ್ಕತ್ತದ ನಿನ್ನ.
ಥು, ಬಿದ್ಕೋ, ಸುಮ್ಮನೆ ಬಿದ್ದಿದ್ಯಲ್ಲ.
ಹೋಗು, ನಿನ್ಗೋಸ್ಕರ ಒಂದು ಮಡಿಕೆ ಚಿನ್ನ ಕಾಯ್ತಾ ಇದೆ.
ನಂಬಕ್ಕಿಲ್ಲ ಅಲ್ವಾ? ಬರ್ತೀನಿ ಬರ್ತೀನಿ, ಇನ್ನೊಂದು ಸಮೇತನೇ ಬರ್ತೀನಿ, ಹಾಗೆ ಮಾಡ್ತೀನಿ ನಿನಗೆ.
ಸಿಗ್ತದ ಚಿನ್ನ, ಬೇಡ ಬೇಡ ಅಂದ್ರೂ ಕೇಳಕ್ಕಿಲ್ಲ. ಏನಾರು ಅದು ಇದು ಅನ್ಲಿ ಮಾಡ್ತೀನಿ ಅವಳಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.